ಸರ್, ನೀವು ಈ ಮಾತು ಯತೀಂದ್ರ ಅವರು ಆಡ್ದಾಗಿಂದನೂ ಉತ್ತರಾಧಿಕಾರಿ ಮತ್ತೆ ಮುಂದೆ ಸತೀಶ್ ಜಾರಕಿಹೊಳಿ ಬರ್ತಾರೆ ಅಂದಾಗಿಂದ ರಾಜ್ಯ ರಾಜಕೀಯದಲ್ಲಿ ಒಂದಷ್ಟು ಸಂಚಲನವನ್ನೇ ಸೃಷ್ಟಿಸುವಂತದ್ದು. ಇದೆಲ್ಲದರ ಹಿಂದೆ ಸಿಎಂ ಸಿದ್ದರಾಮಯ್ಯ ಅವರು ಅವರ ಮಗನ್ನ ಮಾತುಗಳನ್ನ ತಿರ್ಚುವಂತ ಕೆಲಸ ಮಾಡ್ತಾ ಇದಾರ ಅನ್ನುವಂಥದ್ದು.
ಮಾಡ್ತಾ ಇರ್ಬೋದು. ಇದೆಲ್ಲ ಏನ್ ಗೊತ್ತೇನ್ರಿ, ಶಿವಕುಮಾರ್ ಬಾಯಲ್ಲಿ ಏನ್ ಬರ್ತದೆ, ಬೇರೆಯವ್ರ ಬಾಯಲ್ಲಿ ಏನ್ ಬರ್ತದೆ ಅಂತ ಬಿಡಿಸ್ಕೊಳ್ಳೋದಕ್ಕೆ ಹಿಂಗಿದ್ದೆಲ್ಲ ಬಾಣ ಬಿಡೋದು. ಇದರಿಂದ ಏನು ತಿರುಳಿಲ್ಲ. ಏನು ಯಾರು ಯತೀಂದ್ರ ಸಿದ್ದರಾಮಯ್ಯ ಏನು ಇವರು ಸುಪ್ರೀಂ ಅಲ್ಲ, ಸುಪ್ರೀಮು ಹೈಕಮಾಂಡು ಬೇರೆ ಇದೆ, ಅವ್ರು ಹೇಳ್ದಂಗೆ ನಡೆಯೋದು. ಯಾವ ಖರ್ಗೆ ಅವರು ಇದ್ದಾರೆ ಅಧ್ಯಕ್ಷರು, ನಮ್ಮ ರಾಷ್ಟ್ರದ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು, ಸೋನಿಯಾ ಗಾಂಧಿ ಇದ್ದಾರೆ, ರಾಹುಲ್ ಗಾಂಧಿ ಇದ್ದಾರೆ, ಅವ್ರು ಹೇಳಿದ್ದೆ ನಡೆಯೋದು, ಫೈನಲ್ ಆಗೋದು. ಇವ್ರೇನೋ ಸುಮ್ಮನೆ ಶಿವಕುಮಾರ್ ಬಾಯಲ್ಲಿ ಏನ್ ಬರ್ತದೆ, ಶಿವಕುಮಾರ್ ಕಡೆಯವರು ಏನಂತಾರೆ, ಶಿವಕುಮಾರ್ ಈ ನಡುವೆ ಮೌನಕ್ಕೆ ಶರಣಾಗಿದ್ದಾರೆ, ಸುಮ್ಮನೆ ಟೆಂಪಲ್ ಎಲ್ಲ ರೌಂಡ್ ಹೊಡಿತಾರೆ, ನೋಡೋಣ ಮಾತು ಕೊಟ್ಟಿದ್ದಾರೆ, ಹೈ ಲೆವೆಲಲ್ಲಿ ಮಾತಾಗಿದೆ, ನನಗೆ ಕೊಡ್ಬೋದು ಅನ್ನೋ ಆಸೆಯಲ್ಲಿ ಇದ್ದಾರೆ. ಸುಮಾರು ಜನ ಇದ್ದಾರೆ ಮುಖ್ಯಮಂತ್ರಿ ರೇಸಲ್ಲಿ, ಬೇಕಾದಷ್ಟು ಜನ ಇದ್ದಾರೆ. ಪರಮೇಶ್ವರ್ ಇದ್ದಾರೆ, ಜಾರಕಿಹೊಳಿ, ಹಿಂಗೆ ಇವ್ರನ್ನೆಲ್ಲ ಎಬ್ಬಿಸಿದ್ರೆ ಇವರು ಡಿ.ಕೆ. ಶಿವಕುಮಾರ್ ಬಾಯಲ್ಲಿ ಏನ್ ಬರ್ಬೋದು ಅಂತ ಒಂದು ಅಭಿಪ್ರಾಯ ತಿಳ್ಕೊಳ್ಳೋಕೆ ಈ ಬಾಣ ಬಿಟ್ಟಿರ್ಬೋದು ಅಂತ ಸಾರ್ವಜನಿಕರ ಅಭಿಪ್ರಾಯ, ಕಾಂಗ್ರೆಸ್ ಪಾರ್ಟಿಯವರ ಅಭಿಪ್ರಾಯ.
ಸರ್, ಈ ಮಾತಿನ ಬೆನ್ನಲ್ಲೇ ಮೊನ್ನೆ ಆರ್ ಅಶೋಕ್ ಅವರು ಒಂದು ಹೇಳಿಕೆ ಕೊಡ್ತಾರೆ, ಡಿ.ಕೆ. ಶಿವಕುಮಾರ್ ಅವರು ಬಿಜೆಪಿಗೆ ಬರ್ತಾರೆ, ಮನವೊಲಿಸುವಂತ ಕೆಲಸ ಆಗಿದೆ ಅನ್ನುವಂಥದ್ದು. ಹೌದಾ? ನಿಮ್ಮ ಪ್ರಕಾರ ಏನ್ ಅನ್ಸುತ್ತೆ, ಹೋಗ್ತಾರಾ ಬಿಜೆಪಿ?
ಎಲ್ಲ ಸುಳ್ಳ್ರಿ. ಬಿಜೆಪಿಯವರು ಮೊಸರಲ್ಲಿ ಕಲ್ಲು ಆಡ್ಸೋದು, ಯಾರನ್ನ ಬಂದ್ರೆ ಎಳ್ಕೊಳ್ಳೋ. ನಾನು ಡಿ.ಕೆ. ಶಿವಕುಮಾರ್ ಯಾವುದೇ ಕಾರಣಕ್ಕೆ ಬಿಜೆಪಿಗೆ ಹೋಗಲ್ಲ. ಇವೆಲ್ಲ ಊಹಾಪೋಹ ಮಾತುಗಳು. ಯಾಕೆಂದ್ರೆ ಅವರು ಗ್ರಾಸ್ ರೂಟಲ್ಲಿ ಬಂದವರು, ಕಾಂಗ್ರೆಸ್ಸಲ್ಲಿ ಬೇಕಾದಷ್ಟು ಇದನ್ನು ಅನುಭವಿಸಿರೋರು. ಅವ್ರು ಏನಕ್ಕೆ ಹೋಗ್ತಾರೆ? ಹೋದವ್ರ ಗತಿ ಏನಾಗಿದೆ? 17 ಜನ ಮೂಲೆ ಗುಂಪಾಗಿದ್ದಾರೆ. ಮುನಿರತ್ನನು ಕಾಂಗ್ರೆಸ್ಸಿಗೆ ಬರಕ್ಕೆ ರೆಡಿ ಇದ್ದಾನೆ, ಸೇರಿಸ್ಕೊಳ್ಳಲ್ಲ. ಆಲ್ರೆಡಿ ಎಸ್.ಟಿ. ಸೋಮಶೇಖರ್ ಬಂದರು, ಏನ್ ಮಾಡ್ತಾರೆ? ಬಿಜೆಪಿ ರೂಲ್ಸ್ ಬೇರೆ, ಅದಕ್ಕೆಲ್ಲ ಸೆಟ್ ಆಗಲ್ಲ. ಬಿಜೆಪಿಲಿ ಇರೋರೇ ಇರಬೇಕು. ಆ ಥರ ಎಲ್ಲ ಹೂವ ಪೂವ ಖಂಡಿತ ಡಿ.ಕೆ. ಶಿವಕುಮಾರ್ ಹೋಗಲ್ಲ. ಶಿವಕುಮಾರ್ ಅವ್ರನ್ನ ಒಂದ್ಸಾರಿ ಮುಖ್ಯಮಂತ್ರಿ ಮಾಡಿದ್ರೆ ಒಳ್ಳೇದು ಅನ್ನೋದು ಜನಗಳ ಅಭಿಪ್ರಾಯ. ಅದೆಲ್ಲ ಸುಳ್ಳು. ಇವಾಗೇನೋ ಕಾಂಗ್ರೆಸ್ ಅಲ್ಲಿ ಕೊಟ್ಟಿಲ್ಲ ಅಂದ್ರೆ ಒಂದಷ್ಟು ಜನ ಕರ್ಕೊಂಡೋಗಿ ಬಿಜೆಪಿಲಿ ಮಾಡೋಣ ಅಂತ ಹಗಲುಗನಸು ಕಾಣ್ತಾ ಇರೋದು. ಆರ್ ಅಶೋಕಂಗೇನು ಬುದ್ಧಿ ಇದೆಯೇನ್ರಿ? ಇಂಥ ಮಾತಾಡೋಕ್ಕೆ ನಾಚಿಕೆ ಆಗಬೇಕು. ವಿರೋಧ ಪಕ್ಷದ ನಾಯಕ ಆಗಿ ಹೇಳ್ಬಾರ್ದು. ಯಾಕೆಂದ್ರೆ ಇದೆಲ್ಲ ಸುಳ್ಳು, ಹೂವಾಪೋಹ. ಡಿ.ಕೆ. ಶಿವಕುಮಾರ್ ಯಾವತ್ತೂ ಹೋಗಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ಎಲ್ಲ ಕಾರ್ಯಕರ್ತರು, ಲೀಡರ್ಗಳಿಗೆ ಗೊತ್ತಿದೆ, ಹೋಗೋ ವ್ಯಕ್ತಿ ಅಲ್ಲ, ಒಳ್ಳೆಯವರು, ಪಕ್ಷ ಕಟ್ಟಿದವರು. ಇವತ್ತು ಕೆಪಿಸಿಸಿಲಿ ಅವರು ಅಧ್ಯಕ್ಷರಾದ ಮೇಲೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಹಿಂದೆ ಪರಮೇಶ್ವರ್ ಅಧ್ಯಕ್ಷರಾದಾಗ ಅಧಿಕಾರಕ್ಕೆ ಬಂದಿತ್ತು. ಒಳ್ಳೆ ಟೀಮ್ ಇದೆ. ರಾಮಲಿಂಗಾರೆಡ್ಡಿ ಅಂತ ಅನುಭವಿ ರಾಜಕಾರಣಿ ಇದ್ದಾರೆ, ಆಮೇಲೆ ಪರಮೇಶ್ವರ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಇದೆಲ್ಲ ಬಿಟ್ಟು ಒಂದು ಸಂಸ್ಥೆ ಕಟ್ಟೋದು ಭಾರಿ ಕಷ್ಟ. ಬಹಳ ವರ್ಷದಿಂದ ಕಾಂಗ್ರೆಸ್ ಅಲ್ಲಿ ಇರೋರು ಯಾರು ಹಂಗೆ ಹೋಗಲ್ಲ.
ಏನೋ ಒಂದು ಅಧಿಕಾರಕ್ಕೆ ಆಸೆ ಬಿದ್ದು ಹೋದ್ರು. ಯಾಕೆ ಬಂದ್ರು ಎಸ್ ಟಿ ಸೋಮಶೇಖರ್ ವಾಪಸ್ಸು? ಎಲ್ಲ ಬರೋರು ಇದ್ದಾರೆ, ಸೇರ್ಸ್ಕೊಳ್ಳಲ್ಲ. ಸುಧಾಕರ್ ಬರ್ತೀನಿ ಅಂದಿದ್ರು, ಬೇಡ ಅಂತ ಹೇಳಿದ್ವಿ. ನಮ್ಗೆ ಬೇಡ ನಿಮ್ ಸಹವಾಸ ಅಂತ. ಯಾರು ಬರಲ್ಲ, ಬಿಜೆಪಿಗೆ ಹೋಗೋದು ಇಲ್ಲ. ಹೋದ್ರೆ ನಾವೆಲ್ಲ ವಿರೋಧನೇ ಹೊರತು ಅದಕ್ಕೇನು ಇದು ಮಾಡಲ್ಲ. ಶಿವಕುಮಾರ್ ಕಂಡ್ರೆ ಪ್ರೀತಿ ಇದೆ, ಆಮೇಲೆ ಅವ್ರನ್ನೆಲ್ಲ ನಾವು ನಮಗೆ ಬೇಜಾರಾಗ್ತದೆ. ಬಿಜೆಪಿಗೆ ಹೋಗಲ್ಲ ಅವರು ಅಂತ ಖಂಡಿತವಾಗಿಯೂ ಹೋಗಕ್ಕೆ ಬಿಡೋದು ಇಲ್ಲ. ಹೈಕಮಾಂಡು ಹೋಗೋದಿಲ್ಲ. ಏನಾದರೂ ಒಂದು ಕಂಡುಹಿಡಿತಾರೆ ಅದಕ್ಕೆ ಉಪಾಯ. ಅದೆಲ್ಲ ಸುಳ್ಳು, ಹಗಲುಗನ್ಸು ಕಾಣ್ತಾ ಇದ್ದಾರೆ. ಮತ್ತೊಂದು ಸಾರಿ ಏನಾದರೂ ಉಪಮುಖ್ಯಮಂತ್ರಿ ಏನಾದರೂ ಆಗೋಣ ಅಂತ ಈಸಿ. ಈಗ ಫಸ್ಟು 2018ರಿಂದ 24ರವರೆಗೆ ಲೂಟಿ ಹೊಡೆದ್ರು. ಇವತ್ತೇನೋ ಕಾಂಗ್ರೆಸ್ ಬಂದಿದ್ದಕ್ಕೆ ಈ 5 ಭಾಗ್ಯಗಳು ಕೊಟ್ಟು ಬಡವರು ಮಧ್ಯಮ ವರ್ಗದವರು ಊಟ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಹಾಳು ಮಾಡಿ ಕೂಲಿಗೆಡ್ಸಿದ್ದು ಬಿಜೆಪಿಯವರು. ಇನ್ನು ಬಿಜೆಪಿಯವರು 30 ವರ್ಷ ಬರಲ್ಲ, ಬರೋದೇ ಇಲ್ಲ ಇಲ್ಲಿ. ನೆಕ್ಸ್ಟ್ ಬರೋದು ಕಾಂಗ್ರೆಸ್ಸೇ. ಏನೇ ಇರಲಿ, ಬಿಜೆಪಿ ಲೀಡರ್ಸ್ ಇಲ್ಲ, ಯಡಿಯೂರಪ್ಪ ಇಲ್ಲ, ಯಾರು ಇಲ್ಲ, ಎಲ್ಲ ತಲೆ ಹರಟೆ ಲೀಡರ್ಸ್ಗಳು ಇರೋದು. ಇಂಥ ಮಾತಾಡೋಕ್ಕೆ ಚೆನ್ನಾಗಿದ್ದಾರೆ. ಸುಮ್ಮನೆ ನಮಗೆ ಟೆಂಪ್ಟ್ ಮಾಡೋದು ಅಷ್ಟೇ. ಕಾಂಗ್ರೆಸ್ನವ್ರು ಏನು ಹೇಳ್ತಾರೆ ಅಂತ ಅಭಿಪ್ರಾಯ ತಿಳ್ಕೊಳ್ಳೋಕ್ಕೆ ಇಂಥ ಬಾಣ ಬಿಡೋದು. ಅಶೋಕ್ ಅಂತವರಿಗೂ ಈ ಬಾಣ ಒಳ್ಳೇದಲ್ಲ ಅಂತ ಹೇಳ್ತೀನಿ. ಯಾವುದೇ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಪಕ್ಷ ವಿರೋಧಿ ಕೆಲಸ ಮಾಡಲ್ಲ, ಪಕ್ಷ ಬಿಟ್ಟು ಹೋಗಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.